ಸ್ನೇಹಿತರೆ, welcome to Jnanabhoomi Kannada YouTube channel. ವರಕವಿ ಬೇಂದ್ರೆ ಅವರ ಜೀವನ ಮತ್ತು ಸಾಹಿತ್ಯದ ಭಾಗ 1 ವಿಡಿಯೋಗೆ ಸ್ವಾಗತ ಸುಸ್ವಾಗತ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕನ್ನಡದ ಪ್ರಸಿದ್ಧ ಕವಿ ಹಾಗೂ ಕಾದಂಬರಿಕಾರರು. ಬೇಂದ್ರೆಯವರು ಕರ್ನಾಟಕದಲ್ಲಿ VARA KAVI ಎಂದು ಪ್ರಸಿದ್ಧರಾಗಿದ್ದಾರೆ. 1973ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ ಏಪ್ರಿಲ್ 8, 1974ರಲ್ಲಿ ಬೇಂದ್ರೆಯವರ ಕವನ ಸಂಕಲನವಾದ ನಾಕುತಂತಿ ಕೃತಿಗೆ ಭಾರತದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿಯಾದ ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರೆ. ಬೇಂದ್ರೆಯವರು ಕನ್ನಡಕ್ಕೆ ಎರಡನೇ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿದ್ದಾರೆ ಮತ್ತು 1968ರಲ್ಲಿ ಬೇಂದ್ರೆಯವರು ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಪಡೆದಿದ್ದಾರೆ. ಏಪ್ರಿಲ್ 8, 2025ನೇ ಇಸ್ವಿಗೆ ವರಕವಿ ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದು 51 ವರ್ಷಗಳು ಆಗಿವೆ ಮತ್ತು ನಾಕುತಂತಿ ಕೃತಿಗೆ ಚಿನ್ನದ ಹಬ್ಬ ಆಗಿದೆ. ಹಾಗಾಗಿ ಸ್ನೇಹಿತರೆ, ವರಕವಿ ಬೇಂದ್ರೆ ಅವರ ಜೀವನ ಮತ್ತು ಸಾಹಿತ್ಯದ ಬಗ್ಗೆ ನಾವು ವಿಡಿಯೋ ಮಾಡಿದ್ದೀವಿ. ಕನ್ನಡ ಭಾಷಾ ಪ್ರೇಮಿಗಳು, ಸಾಹಿತ್ಯ ಪ್ರೇಮಿಗಳು Jnana Bhoomi Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Jnana Bhoomi Kannada ಚಾನಲ್ ವೀಕ್ಷಕರು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿದರೆ ಕನ್ನಡ ಭಾಷೆ ಬಗ್ಗೆ ವಿಡಿಯೋಗಳನ್ನು ಮಾಡಲು ನಮಗೆ ಜಾಸ್ತಿ ಪ್ರೋತ್ಸಾಹ ಸಿಗುತ್ತದೆ. ಬೇಂದ್ರೆಯವರು 1896ನೇ ಇಸ್ವಿ ಜನವರಿ 31ರಂದು ಧಾರವಾಡದಲ್ಲಿ ಜನಿಸಿದ್ರು. ತಂದೆ ಹೆಸರು ರಾಮಚಂದ್ರ ಬೇಂದ್ರೆ, ತಾಯಿ ಹೆಸರು ಅಂಬಕ್ಕ. ಬೇಂದ್ರೆ ಮನೆತನದ ಮೂಲ ಹೆಸರು ಟೋಸರ. ಇವರದ್ದು ವೈದಿಕ ವೃತ್ತಿಯ ಕುಟುಂಬ ಆಗಿತ್ತು. 19ನೇ ಶತಮಾನದಲ್ಲಿ ಬೇಂದ್ರೆಯವರ ತಾತ ಸಾಂಗ್ಲಿ ಸಂಸ್ಥಾನಕ್ಕೆ ಸೇರಿದ್ದ ಗದಗ ಪಟ್ಟಣದ ಸಮೀಪದಲ್ಲಿ ಇರುವ ಶಿರಹಟ್ಟಿಯಲ್ಲಿ ಬಂದು ನೆಲೆಸಿದರು. ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ತರ ವರಕವಿ ಬೇಂದ್ರೆ ಅವರ ತಾತ ಶಿರಹಟ್ಟಿಯಲ್ಲಿ ಜೀವಂತ ಸಮಾಧಿ ಆಗಿದ್ದಾರೆ. ಸ್ನೇಹಿತರೆ, ಇದೊಂದು ಅಚ್ಚರಿಯ ಸಂಗತಿ ಆಗಿದೆ. ಬೇಂದ್ರೆ ಅವರಿಗೆ 11 ವರ್ಷ ಇದ್ದಾಗ ಅವರ ತಂದೆ ತೀರ್ಕೊಂಡ್ರು. ಧಾರವಾಡದಲ್ಲಿ ಬೇಂದ್ರೆ ಅವರು ಇದ್ದ ಮನೆ ಬೇಂದ್ರೆ ಅವರಿಗೆ ಅವರ ಚಿಕ್ಕಪ್ಪ 1920ನೇ ಇಸ್ವಿಲಿ ಆ ಮನೆ ಗಿಫ್ಟ್ ಕೊಟ್ಟಿದ್ರು. ಸ್ನೇಹಿತರೆ, ಬೇಂದ್ರೆ ಅವರ ತಂದೆ ತೀರಿಕೊಂಡ ನಂತರ ಬೇಂದ್ರೆ ಅವರನ್ನು ಅವರ ತಾಯಿ ಮತ್ತು ಅವರ ಅಜ್ಜಿ ಬೆಳೆಸಿದ್ರು. ಅವರ ತಾಯಿ ಹಾಗೂ ಅಜ್ಜಿ ಧಾರವಾಡದಲ್ಲಿ ಒಂದು ಸಣ್ಣ ಹೋಟೆಲ್ ನಡೆಸ್ತಿದ್ರು. 1907ನೇ ಇಸ್ವಿಲಿ ಆ ಕಾಲದಲ್ಲಿ ಒಂದು ಸಣ್ಣ ಕೊಠಡಿಯಲ್ಲಿ ಹೋಟೆಲ್ ನಡೆಸ್ತಿದ್ರು. ಈಗಿನ ಕಾಲದ ತರ ಆಗ ತಿಂಡಿಗೆ ಊಟಕ್ಕೆ ಎಲ್ಲ ಈಗ ರೇಟ್ ಫಿಕ್ಸ್ ಮಾಡಿದ್ರಲ್ಲ, ಆ ತರ ರೇಟ್ ಇರ್ಲಿಲ್ಲ. ಅವಾಗೆಲ್ಲ ಆಣಿ ಲೆಕ್ಕದಲ್ಲಿ ಕರೆನ್ಸಿ ಚಲಾವಣೆ ಆಗ್ತಾ ಇತ್ತು. ಯಾರು ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ಬೋದಾಗಿತ್ತು. ಕೆಲವರು ಜಾಸ್ತಿ ಕೊಡ್ಬೋದಾಗಿತ್ತು, ಕೆಲವರು ಕಡಿಮೆ ಕೊಡ್ತಾ ಇದ್ರು. 1907ನೇ ಇಸ್ವಿಲಿ ಹೋಟೆಲ್ಗಳಲ್ಲಿ ಆಣಿ ಲೆಕ್ಕದಲ್ಲಿ ರೇಟ್ ಇಲ್ದಲೆ ವ್ಯವಹಾರ ನಡೀತಿತ್ತು. ಈಗಿನ ತರ ವ್ಯವಹಾರ ನಡೀತಿರ್ಲಿಲ್ಲ. ಸ್ನೇಹಿತರೆ, ಈ ತರ ಬೇಂದ್ರೆ ಅವರ ತಾಯಿ ಮತ್ತು ಅಜ್ಜಿ ಇಬ್ರು ಹೋಟೆಲ್ ನಡೆಸಿ ಕೆಲಸ ಮಾಡಿ ಕವಿ ಬೇಂದ್ರೆ ಅವರನ್ನ ಬೆಳೆಸಿದ್ದಾರೆ. ಬೇಂದ್ರೆ ಅವರು ಇದ್ದ ಮನೆ ಧಾರವಾಡದಲ್ಲಿ ಸಾಧನಕೇರಿಲಿದೆ. 1913ರಲ್ಲಿ ಬೇಂದ್ರೆ ಅವರು ಮೆಟ್ರಿಕ್ಯುಲೇಷನ್ ಮುಗಿಸಿದ ನಂತರ ಪುಣೆ ನಗರದ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಓದಿದರು. 1918ರಲ್ಲಿ BA ಪದವಿ ಪಡೆದರು. ನಂತರ ಅಧ್ಯಾಪಕರಾದರು. 1935ರಲ್ಲಿ ಬೇಂದ್ರೆ ಅವರು MA ಪದವಿ ಪಡೆದರು. 1919ರಲ್ಲಿ ಹುಬ್ಬಳ್ಳಿಯಲ್ಲಿ ಬೇಂದ್ರೆ ಅವರು ಲಕ್ಷ್ಮೀಬಾಯಿ ಅವರನ್ನು ವಿವಾಹವಾದರು. ಕವಿ ಬೇಂದ್ರೆ ಅವರು 16ನೇ ವಯಸ್ಸಲ್ಲಿ ಇದ್ದಾಗ ಅವರ ಮೊದಲ ಕವನ ತುತ್ತೂರಿ ಪ್ರಕಟ ಆಯಿತು. 1922ರಲ್ಲಿ ಮೊದಲ ಕವನ ಸಂಕಲನ ಕೃಷ್ಣಕುಮಾರಿ ಪ್ರಕಟ ಆಯಿತು. ಬೇಂದ್ರೆ ಅವರ ಮೊದಲ ಕವನ ಸಂಕಲನ ಪ್ರಕಟಣೆ ಆಗುವುದಕ್ಕಿಂತ ಮುಂಚೆ ಬೇಂದ್ರೆ ಅವರು ಪತ್ರಿಕೆಗಳಲ್ಲಿ ಕವನಗಳನ್ನು ಬರಿತಾ ಇದ್ರು. ಆ ಸಮಯದಲ್ಲೇ ಬೇಂದ್ರೆ ಅವರು ಕನ್ನಡ ನಾಡಿನಲ್ಲಿ ಕವಿಯಾಗಿ ಮನೆ ಮಾತಾಗಿದ್ದರು. ಕವಿ ದಾರ್ಶನಿಕ ಬೇಂದ್ರೆ ಈ ಯುಗದ ಒಬ್ಬ ಮಹಾಕವಿ. ಅವರು ಕವಿಗಳಿಗೆ, ಸಾಹಿತಿಗಳಿಗೆ ಸ್ಫೂರ್ತಿಯ ಸೆಲೆ ಆಗಿದ್ರು. ಎಲ್ಲ ಕಾಲಕ್ಕೂ ಸಲ್ಲುವಂತ ಜೀವಂತವಿರುವ ಕವನಗಳನ್ನು ರಚಿಸಿದ ಕೀರ್ತಿ ಬೇಂದ್ರೆ ಅವರದು. ಕನ್ನಡ ನಾಡಿನ ತುಂಬೆಲ್ಲ ನಡೆದಾಡಿದ ಅವರಲ್ಲಿರುವಂತ ಪ್ರತಿಯೊಂದು ಸಾಹಿತ್ಯದ ನುಡಿಗಳು ಮಾನವನ ನಾಡಿ ಮಿಡಿತದಂತೆ ಹರಿದಾಡಿ ಇಡೀ ಕನ್ನಡ ಸಾಹಿತ್ಯ ರಂಗವನ್ನೇ ಶ್ರೀಮಂತಗೊಳಿಸಿದೆ ಎಂದರೆ ತಪ್ಪಾಗಲಾರದು. ಇಡೀ ಜೀವನದ ತುಂಬ ನಿಸ್ವಾರ್ಥ ಸೇವೆಯನ್ನು ನೀಡಿದ ಧಾರವಾಡದ ಅಜ್ಜ ಬೇಂದ್ರೆ ಮಾಸ್ತರ್ ಅವರ ಸಾಹಿತ್ಯ, ಮಕ್ಕಳ ಕವಿತೆ, ಕತೆಗಳು, ನಾಟಕಗಳು, ಕಾದಂಬರಿಗಳು ಜನರ ಮನಸ್ಸನ್ನು ಪರಿವರ್ತಿಸುತ್ತದೆ. ಅಂಬಿಕಾತನಯದತ್ತ ಎಂಬ ಕಾವ್ಯನಾಮದಿಂದ ಕನ್ನಡ ಸಾರಸ್ವತ ಲೋಕವನ್ನು ಬೆಳಗಿಸಿದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ನವೋದಯ ಕನ್ನಡ ಸಾಹಿತ್ಯದ ಮೊದಲ ಹರಿಕಾರರು. ವರಕವಿ ಎಂದೇ ಪ್ರಸಿದ್ಧಿ ಪಡೆದಿರುವ ಬೇಂದ್ರೆ ಭಾವಗೀತೆ ಎಂಬ ಹೊಸ ಕನ್ನಡ ಪ್ರಕಾರವನ್ನು ಮೊದಲು ಬೆಳೆಸಿದರು. ಜಗತ್ತಿನಲ್ಲಿ ಐದು ಸಂಗತಿಗಳ ಕೊರತೆ ಇದೆ: ಪ್ರೇಮ, ಜ್ಞಾನ, ಆನಂದ, ಶಕ್ತಿ ಮತ್ತು ಐಕ್ಯ. ಈ ಐದು ಸಂಗತಿಗಳು ಜೀವನದ ಪಂಚಪ್ರಾಣಗಳಿದ್ದಂತೆ. ಜನನ ಮರಣ ಇವುಗಳ ಆವರ್ತನೆಯ ಮೂಲಕ ಜೀವನದ ಅರ್ಥದ ರಸಹಾನಿಯಾಗುತ್ತದೆ.
ರಸವೇ.
ಜನನ, ವಿರಸವೇ ಮರಣ, ಸಮರಸವೇ ಜೀವನ, ಇದುವೇ ಪೂರ್ಣಯೋಗ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು ಎಂದು ವರಕವಿ ಬೇಂದ್ರೆಯವರು ಹೇಳಿದ್ದಾರೆ. 1921ನೇ ಇಸ್ವಿಲಿ ಧಾರವಾಡದಲ್ಲಿ ಬೇಂದ್ರೆಯವರು ಗೆಳೆಯರ ಗುಂಪು ಸ್ಥಾಪನೆ ಮಾಡಿದ್ರು. ಈ ಗುಂಪು ಕನ್ನಡ ಸಾಹಿತಿಗಳ ಸಂಘವಾಗಿತ್ತು. ಕನ್ನಡದಲ್ಲಿ ಹೆಸರಾಂತ ದಿಗ್ಗಜರಾದ ವಿ.ಕೃ. ಗೋಕಾಕ, ಶಂಭಾಜೋಶಿ, ಶ್ರೀರಾಮ್ ಮುಗುಳಿ, ಲಿಂಗಣ್ಣ, ಮಧುರ ಚೆನ್ನ, ಬೆಟಗೇರಿ ಕೃಷ್ಣಶರ್ಮ ಮುಂತಾದ ಕವಿಗಳು ಇದ್ದರು. ಈ ಗೆಳೆಯರ ಗುಂಪು ಸಂಘದಿಂದ ಜಯ ಕರ್ನಾಟಕ ಎಂಬ ಮಾಸಪತ್ರಿಕೆ ಮುದ್ರಣ ಆಗ್ತಾ ಇತ್ತು. ಸ್ನೇಹಿತರೆ, ಈ ಗೆಳೆಯರ ಗುಂಪಿನಲ್ಲಿ ಇದ್ದ ವಿ.ಕೃ. ಗೋಕಾಕ, ವಿನಾಯಕ ಕೃಷ್ಣ ಗೋಕಾಕ ಇವರು ಕನ್ನಡಕ್ಕೆ 5ನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿದ್ದಾರೆ. ವಿ.ಕೃ. ಗೋಕಾಕರ ಭಾರತ ಸಿಂಧು ರಶ್ಮಿ ಕೃತಿಗೆ 1990ನೇ ಇಸ್ವಿಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಬೇಂದ್ರೆ ಅವರು ಕಾಲೇಜಿನಲ್ಲಿ ಓದುತ್ತಿದ್ದಾಗಲೇ ಸಾಹಿತ್ಯ ಕೃತಿ ರಚನೆ ಮಾಡಿದ್ರು, ಕವಿತೆಗಳನ್ನು ಬರೆದ್ರು. ಕವಿ ಬೇಂದ್ರೆಯವರು 16ನೇ ವಯಸ್ಸಲ್ಲಿ ಇದ್ದಾಗ ಅವರ ಮೊದಲ ಕವನ ತುತ್ತೂರಿ ಪ್ರಕಟ ಆಯಿತು. 1922ರಲ್ಲಿ ಬೇಂದ್ರೆಯವರ ಮೊದಲ ಕವನ ಸಂಕಲನ ಕೃಷ್ಣಕುಮಾರಿ ಪ್ರಕಟ ಆಯಿತು. ಅಲ್ಲಿಂದಾಚೆಗೆ ಅವರು ಕಾವ್ಯ ರಚನೆ ಮಾಡುತ್ತಲೇ ಬಂದರು. ಕವಿ ಬೇಂದ್ರೆಯವರ ಕಾವ್ಯಲಹರಿ ಅಜರಾಮರವಾಗಿ ಬೆಳೆಯಿತು.
1921ರಲ್ಲಿ ಧಾರವಾಡದಲ್ಲಿ ಬೇಂದ್ರೆ ಅವರು ಗೆಳೆಯರೊಡನೆ ಕಟ್ಟಿದ ಗೆಳೆಯರ ಗುಂಪು ಬೇಂದ್ರೆ ಅವರ ಸಾಹಿತ್ಯ ಚಟುವಟಿಕೆಗಳಿಗೆ ಇಂಬು ನೀಡಿತು. ಕವಿ ಬೇಂದ್ರೆ ಅವರು ಕವಿತೆಗಳು, ನಾಟಕಗಳು, ಸಂಶೋಧನಾ ಲೇಖನಗಳು, ವಿಮರ್ಶೆಗಳು, ವೈಚಾರಿಕ ಕೃತಿಗಳು, ಸಣ್ಣ ಕತೆ, ಸಂಪಾದನೆ ಕೃತಿಗಳನ್ನು ಬರೆದಿದ್ದಾರೆ. 1954ನೇ ಇಸ್ವಿಯ ನವೆಂಬರ್ ತಿಂಗಳ ಚಂದಮಾಮ ಪತ್ರಿಕೆಯ ಒಂದು ಜಾಹೀರಾತು ಕವಿ ಬೇಂದ್ರೆ ಅವರು ವಿಚಿತ್ರ ಪ್ರಪಂಚ ಎಂಬ ಚಿತ್ರಕ್ಕೆ ಸಾಹಿತ್ಯ ಹಾಗೂ ಗೀತೆಗಳನ್ನು ರಚಿಸಿದ್ದರು ಎಂದು ತಿಳಿಸುತ್ತದೆ. ಉತ್ತಮ ವಾಗ್ಮಿಗಳಾಗಿದ್ದ ಬೇಂದ್ರೆಯವರ ಉಪನ್ಯಾಸಗಳೆಂದರೆ ಜನರು ಖುಷಿಯಿಂದ ಸೇರ್ತಾ ಇದ್ರು. ಅವರ ಮಾತೆಲ್ಲ ಕವಿತೆಗಳ ತರ ಹೊರಹೊಮ್ಮುತ್ತಿತ್ತು. ಬೇಂದ್ರೆ ಅವರು ಗಣಿತದ ಲೆಕ್ಕಾಚಾರ ಮಾಡುತ್ತಾ ಬಾಳೆಹಣ್ಣಿನ ಗೊನೆಯಲ್ಲಿ, ಹಲಸಿನ ಹಣ್ಣಿನ ಮುಳ್ಳುಗಳಲ್ಲಿ, ಜೇನುಗೂಡಿನಲ್ಲಿ, ನಮ್ಮ ಕಿರು ಬೆರಳಿನ ಅಂಚಿಗಿಂತ ಚಿಕ್ಕದಾಗಿರುವ ಹೂಗಳಲ್ಲಿ ಎಲ್ಲೆಲ್ಲೂ ಪ್ರಕೃತಿಯ ಲೆಕ್ಕಾಚಾರವಿದೆ ಎಂದು ಹೇಳ್ತಾ ಇದ್ರು. ಬೇಂದ್ರೆ ಅವರು ಅವರ ಮನಸ್ಸಿಗೆ 441 ಹಾಗೂ ಹೃದಯಕ್ಕೆ 881 ಎಂದು ಸಂಖ್ಯೆ ನೀಡಿದ್ದರು. ವರಕವಿ ಬೇಂದ್ರೆ ಅವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ನಡೆಸುತ್ತಿದ್ದ ಜೀವನ ಎಂಬ ಪತ್ರಿಕೆಯ ಸಂಪಾದಕರಾಗಿದ್ದರು. ಮಾಸ್ತಿಯವರು ಕನ್ನಡಕ್ಕೆ 4ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿದ್ದಾರೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬರೆದಿರುವ ಚಿಕ್ಕವೀರ ರಾಜೇಂದ್ರ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. 1956ರಲ್ಲಿ ಬೇಂದ್ರೆ ಅವರು ಧಾರವಾಡ ಆಕಾಶವಾಣಿ ಕೇಂದ್ರದ ಸಾಹಿತ್ಯ ಸಲಹೆಗಾರರಾಗಿದ್ದರು. 1972ನೇ ಇಸ್ವಿಲಿ ಕರ್ನಾಟಕ ಸರ್ಕಾರ ಬೇಂದ್ರೆಯವರ ಜೀವನ ಕುರಿತು ಸಾಕ್ಷ್ಯಚಿತ್ರ ತಯಾರಿಸಿತು. 1973ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ ಏಪ್ರಿಲ್ 8, 1974ರಲ್ಲಿ ಕನ್ನಡಿಗರೆಲ್ಲರ ಅಭಿಮಾನ ಕೃತಿಯಾದ ವರಕವಿ ಬೇಂದ್ರೆಯವರ ನಾಕುತಂತಿ ಕೃತಿ ಕನ್ನಡಕ್ಕೆ ಎರಡನೇ ಬಾರಿಗೆ ಭಾರತದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿಯಾದ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿತು. ಬೇಂದ್ರೆಯವರ ಕವನಗಳಲ್ಲಿ ದೇಶಿ ಸೊಗಡಿನ ಜಾನಪದ ಶೈಲಿ ಇದೆ. ಅವರ ಎಷ್ಟೋ ಕವಿತೆಗಳನ್ನು ಗಾಯಕರು ಸುಶ್ರಾವ್ಯವಾಗಿ ಹಾಡಿದ್ದಾರೆ. ಅವರ ಕವಿತೆಗಳಲ್ಲಿ ನಾದಮಾಧುರ್ಯ ಅಪಾರವಾಗಿದೆ. ಸ್ನೇಹಿತರೆ, ಬೇಂದ್ರೆ ಅವರಿಗೆ ಬಂದಿರುವ ಪ್ರಶಸ್ತಿ ಪುರಸ್ಕಾರ ಬಿರುದುಗಳು ಈ ರೀತಿ ಇವೆ. 1930ರಲ್ಲಿ ಮೈಸೂರು ರಾಜ್ಯದ ಲೇಖಕರ ಸಂಘದ ಅಧ್ಯಕ್ಷರಾಗಿದ್ದರು. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಕರ್ನಾಟಕಕ್ಕೆ ಮೈಸೂರು ರಾಜ್ಯ ಅಂತ ಕರೀತಾ ಇದ್ರು. ಉತ್ತರ ಕರ್ನಾಟಕ ಮಹಾರಾಷ್ಟ್ರದ ಬಾಂಬೆ ಪ್ರಾಂತ್ಯಕ್ಕೆ ಸೇರಿತ್ತು. 1935ರಲ್ಲಿ ಬಾಂಬೆಯಲ್ಲಿ ನಡೆದ 21ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಬೇಂದ್ರೆ ಅವರು ವಹಿಸಿಕೊಂಡಿದ್ದರು. ಬೇಂದ್ರೆ ಅವರು 1943ನೇ ಇಸ್ವಿಲಿ ಶಿವಮೊಗ್ಗದಲ್ಲಿ ನಡೆದ ಅಖಿಲ ಭಾರತ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. 1957ರಲ್ಲಿ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು. 1964ರ ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಬೇಂದ್ರೆ ಅವರಿಗೆ ಸನ್ಮಾನ ಮಾಡಲಾಯಿತು. 1966ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದರು. 1965ರಲ್ಲಿ ಮರಾಠಿಯಲ್ಲಿ ರಚಿಸಿದ ಸಂವಾದ ಎಂಬ ಕೃತಿಗೆ ಕೇಳ್ಕರ್ ಪ್ರಶಸ್ತಿ ಲಭಿಸಿತು. 1968ರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಲಭಿಸಿತು. 1968ರಲ್ಲಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದರು. 1976ರಲ್ಲಿ ಕಾಶಿ ವಿದ್ಯಾಪೀಠ ವಾರಣಾಸಿ ಇವರಿಂದ ಗೌರವ ಡಾಕ್ಟರೇಟ್ ಪಡೆದರು. ವರಕವಿ ಬೇಂದ್ರೆ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್ ಪಡೆದಿದ್ದಾರೆ. ಸ್ನೇಹಿತರೆ, ಬೇಂದ್ರೆ ಅವರ ಜೀವನ ಮತ್ತು ಸಾಹಿತ್ಯದ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವಂದನೆಗಳು.